ಡಿ ಎಂ ಆರ್ ಸಿ ಎಲ್ ಅವರು ಗ್ಲೋಬಲ್ ಟೆಂಟರ್ ಕರೆದಿದ್ರು ಸೊ ಯಾರು ಹಾಕೊಂಡಿದ್ರು ಅಮೂಲ್ ಅವರು ಅವರು ನಮಗೊಂದಷ್ಟು ಅಂಗಡಿ ಬೇಕು ಅಂತ ಹಾಕ್ತಿದ್ರು ಅಂಗಡಿ ಬೇಕು ಅಂತ ಹಾಕ್ತಿದಾಗ ಕೊನೆಗೆ ಹತ್ತು ಕಡೆ ಬೇಕು ಅಂತ ನಾವು ಅರ್ಜಿ ಆಗ್ತಿದ್ವಿ ಸೊ ಅದಕ್ಕೆ ನಾನು ಇವರು ನಮ್ಮ ನಮ್ಗೆ ಕೆಮ್ಮು ಅರ್ಜಿ ಹಾಕಿಲ್ಲ ಈಗ ನಾವು ಅವ್ರಿಗೆ ನೀವೆಲ್ಲ ಎಚ್ಚರಿಕೆ ವಹಿಸಿದ ಮೇಲೆ ಕೆಮ್ಮು ಹೇಳಿದ್ವಿ ನೀವು ಅರ್ಜಿ ಹಾಕಿಲ್ಲ ಎಂಟು ಹತ್ತು ಕಡೆ ಐಡೆಂಟಿಫೈ ಮಾಡಿದೀವಿ ಎಂಟು ಕಡೆ ಕೆ ಎಮ್ ಎಫ್ಗೆ ಕೊಡಿ ಅಂತ ಹೇಳಿದ್ವಿ ಕನ್ನರಿಗೆ ಕೊಡಿ ಅಂತ ಹೇಳಿದ್ವಿ ಅವ್ರಿಗೆ ಅರ್ಜಿ ಹಾಕಿ ಅವ್ರಿಗೆ ಕೊಡಿ ಅಂತ ಸೊ ಎರಡನ್ನ ಯಾರೇ ಅವರು ಓಪನ್ ಮಾಡಿದ್ದಾರೆ ಓಪನ್ ಮಾಡೋದನ್ನ ನಾವು ಮುಚ್ಚೋದು ಸರಿ ಇಲ್ಲ ಅಂತೇಳಿ ಏಕೆಂದರೆ ನಾವು ಗ್ಲೋಬಲ್ ಟ್ರೆಂಡ್ರಲ್ಲಿ ನಾವು ಕರ್ಕೊಂಡು ವಿಷಯದಿಂದ ಯಾರು ಬೇಕಾದ್ರೂ ಮಾಡಿಕೊಡ್ಬೋದು ಸೊ ಎರಡು ಅವ್ರಿರ್ತದೆ ನಾವು ಎಂಟು ಕೆ ಎಂ ಎಫ್ಗೆ ನೀವು ಓಪನ್ ಮಾಡಬೇಕು ಎರಡನೇದು ಇವತ್ತು ಬೆಂಗಳೂರು ನಗರದಲ್ಲಿ ಒಂದು ವಿಶೇಷವಾದಂತ ಕಾರ್ಯಕ್ರಮಗಳನ್ನು ರೂಪಿಸ್ತಾ ಇದ್ದೀವಿ ಬೆಂಗಳೂರು ನಗರಕ್ಕೆ ಅದಕ್ಕೆ ನಾನು ನಮ್ಮ ಪಕ್ಷದ ಸಂಘಟನೆ ವಿಚಾರದಲ್ಲಿ ಮುಂದಕ್ಕೆ ಕಾರ್ಪೊರೇಷನ್ ಎಲೆಕ್ಷನ್ ಜಲ್ದಿ ಮಾಡಬೇಕು ಯಾವತ್ತು ಮಾಡಬೇಕು ಟೈಮ್ ಆಗ್ತಾ ಇದೆ ನಾಲ್ಕು ಒಳಗಡೆ ನಾವು ಅದನ್ನೆಲ್ಲ ರಚನೆ ಮಾಡಬೇಕು ಎಷ್ಟು ೇಷನ್ ಮಾಡಬೇಕು ಸೊ ನಾನು ಅಪೋಸಿಷನ್ ಲೀಡರ್ ಮಾತಾಡಿದ್ದೀನಿ ಕೆಲವು ಸಲಹೆಗಳನ್ನು ಕೊಟ್ಟಿದ್ದೀನಿ ಅಪೋಸಿಷನ್ ಲೀಡರ್ ವಿಶ್ವಾಸಕ್ಕೆ ನಾವು ಅಭಿಪ್ರಾಯ ಮೂರನೇ ವಿಚಾರ ಎಲ್ಲೆಲ್ಲಿ ಇಡೀ ಬೆಂಗಳೂರು ಸ್ವಚ್ಛ ಬೆಂಗಳೂರಲ್ಲಿ ಇಡೀ ಬೆಂಗಳೂರಲ್ಲಿ ಕಸ ತೆಗಿಲಿಕ್ಕೆ ಒಂದು ಲೈನ್ ಘೋಷಣೆ ಮಾಡಿದ್ದೇವೆ ಫೋಟೋ ತೆಗೆದುಬಿಟ್ಟು ಆ ಅಡ್ರೆಸ್ನ ಘೋಷಣೆ ಮಾಡಿದ್ದೇವೆ ಎಲ್ಲ ಹಾಕೋದು ಕೂಡ ಒಂದು ವಾರದಲ್ಲಿ ಅದನ್ನು ಕರ್ಸೀನ್ ಒಂದು ವ್ಯವಸ್ಥೆ ಮಾಡಬೇಕು ಒಂದು ಸ್ವಚ್ಛ ಬೆಂಗಳೂರು ಕಾರ್ಯಕ್ರಮ ಅಂತೇಳಿ ಒಂದು ಉಪಯೋಗಿಸ್ಕೊಂಡಿದ್ದೇವೆ ಅದೇ ರೀತಿ ಪಾಟೋಲ್ಸ್ನ ಸಾರ್ವಜನಿಕರಿಗೆ ನಾವು ಪ್ರಯಾರಿಟಿ ಪಾಟೋಲ್ನ ಎಲ್ಲ ಎಮ್ ಎಲ್ ಎಸ್ಗೆ ಈ ಅವರ ವಾರ್ಡ್ಗಳಲ್ಲಿ ಸ್ವಲ್ಪ ನೀವು ಪ್ರಯಾರಿಟಿ ಕೊಡಬೇಕು ರಸ್ತೆಗಳಿಗೆ ಮಾಡಲಿಕ್ಕೆ ಅವರು ಸ್ವಲ್ಪ ಗ್ರಾಂಟ್ಗಳನ್ನು ಕೂಡ ನಾವು ಗೊತ್ತಾಯ್ತು ಇನ್ನು ಒಂದು ದೊಡ್ಡ ಆಂದೋಳನ ಮಾಡ್ತೇವೆ ಖಾತಾ ಆಂದೋಲನ ಎಲ್ಲರೂ ಕೂಡ ಅವರ ಆಸ್ತಿಯ ದಾಖಲೆಗಳನ್ನು ಪಕ್ಕ ಕೊಡುವಂಥದ್ದು ಜುಲೈ ಈ ತಿಂಗಳು ಮನೆಗೆ ಕೃಷ್ಣ ಪೈರೋ ವಿರುದ್ಧ ಒಂದು ಪೈಲಟ್ ಪ್ರಾಜೆಕ್ಟ್ ಮಾಡಿದ್ರೆ ಇಪ್ಪತ್ತೈದು ಲಕ್ಷ ಮನೆಗಳಿಗೆ ಇಪ್ಪತ್ತೈದು ಲಕ್ಷ ಮನೆಗಳಲ್ಲಿ ಐದು ಲಕ್ಷದವರು ಕೆಲವರೆಲ್ಲ ಡಾಕ್ಯುಮೆಂಟ್ನ ಅಪ್ಲೋಡ್ ಮಾಡಿದ್ದಾರೆ ಇನ್ನು ಇಪ್ಪತ್ತು ಲಕ್ಷ ಮಾಡಬೇಕು ಕೃಷ್ಣಾಬೈನ ಕ್ಷೇತ್ರದಲ್ಲಿ ಒಂದು ಪೈಲಟ್ ಪ್ರಾಜೆಕ್ಟಾಗಿ ಒಂದು ಇಪ್ಪತ್ತೈದು ಸಾವಿರ ಖಾತೆಗಳ ರೆಡಿ ಆಗಿಬಿಟ್ಟು ಅಲ್ಲಿ ಇಪ್ಪತ್ತೊಂಬತ್ತು ಅನೌನ್ಸ್ ಮಾಡಿ ಒಂದನೇ ತಾರೀಕಿಂತ ಜುಲೈ ಫುಲ್ ಎಲ್ಲರಿಗೂ ಕೂಡ ಅವರ ದಾಖಲೆಗಳನ್ನ ಪೇಪರ್ ಕೊಟ್ಬಿಟ್ಟು ಅವ್ರ ಖಾತೆಗಳನ್ನ ಈ ಖಾತೆ ಮಾಡಿಕೊಟ್ಟಿದ್ರೆ ಅವರವ್ರ ಮನೆ ಬಾಗಲಿಗೆ ಅವ್ರ ಆಸ್ತಿ ದಾಖಲೆಗಳನ್ನ ಅಂತ ಕೆಲಸ ಒಂದು ಹೊಸ ಪಾಠ ಎಲ್ಲರೂ ಕೂಡ ಕೇಳಿ ಪಾಪ ಅವ್ರು ಗೊತ್ತಿಲ್ಲ ಯಾರು ಸರ್ ಇದೆಯೋ ಏನೋ ಎತ್ತೋ ವಿತ್ ಫೋಟೋ ವಿತ್ ಮನೆ ಬಿಲ್ಡಿಂಗು ಅವ್ರಿಗೆ ಏನೇನು ಆಸ್ತಿ ಇದೆ ಅಂತ ಈ ಖಾತನ ಅವ್ರ ಮನೆ ಬಾಗಿಲಿಗೆ ತಪ್ಪಿಸೋಂಥ ಒಂದು ಕಾರ್ಯಕ್ರಮ ಗುರುಸಿದ್ರು ಬೆಂಗಳೂರಿಗೆ ಇನ್ನು ಇದೆ ಆಮೇಲೆ ಮಾತು ವೈಟ್ ಟಾಪಿಕ್ ಕೆಲಸನೂ ನಡೀತಾ ಇದೆ ನಾನೇ ಹೋಗಿ ಕ್ವಾಲಿಟಿನ ಎಲ್ಲ ಕೆಲವು ಕಡೆ ಚೆಕ್ ಮಾಡಿದ್ದೇನೆ ಏನಾಯ್ತು ಕೆಲವು ಕಡೆ ನಿಧಾನೂ ಆಗ್ತಾ ಕೆಲವು ಕಡೆ ಅದು ನಡೀತಾ ಆ ಕೆಲಸ ಕೂಡ ನಾನು ಸೈಲೆಂಟ್ ಏನಿಲ್ಲ ಕೆಲಸ ಮಾಡ್ತಾ ಇದಾರೆ ಸರ್ ಈಗ ಬೆಂಗಳೂರು ಸಿಟಿ ಲಿಮಿಟ್ಸಲ್ಲಿ ರೆವಿನ್ಯೂ ಖಾತೆಗಳಿಗೆ ರೆವಿನ್ಯೂ ಸೈಟ್ಗಳ ಖಾತೆಗೆ ಸಂಬಂಧಪಟ್ಟಂತೆ ಚರ್ಚೆ ಆಯ್ತಾ ಸರ್ ಈ ಕಥೆ ಕೊಡುವಂತದ್ದು ಬಗ್ಗೆ ನೋ ಡಿಸಿಷನ್ ತಗೊಂಡಿದೀವಿ ಅದೂ ಹಾಗೆ ಈ ಕಥೆ ವಿಚಾರದಲ್ಲೂ ಇದೆ ಸ್ವಲ್ಪ ಲೀಗಲ್ ಆಸ್ಪೆಕ್ಟ್ ನಾ ನೋಡ್ತಾ ಇದ್ದೀನಿ ಅದನ್ನ ನಾನು ದೊಡ್ಡ ಅನಾउंसಮೆಂಟ್ ನಾನು ಲೀಗಲ್ ಎಲ್ಲಾ ಫಸ್ಟ್ ಡೆಡ್ ಬಿಟ್ಟು ಆಮೇಲೆ ಅಂತ ಈ ಕಥೆ ವಿಚಾರ ವಿಚಾರದಲ್ಲಿ ಜುಲೈ ಒಂದರಿಂದ ಒಂದು ತಿಂಗಳ ಕಾಲ ಎಲ್ಲ ದಾಖಲೆ ಮಾಲೀಕರು ಯಾಕೆಂದರೆ ಭಾಳ ಜನ ಪ್ರೈವೇಟ್ ಅವರು ಇರ್ತಾರೆ ನಾಳೆ ಬೆಳಿಗ್ಗೆ ಬಾಡಿಗೆಲಿರೋರಿಗೆಲ್ಲ ಕೊಡೋಕ್ಕಾಗಲ್ಲ ಸೊ ಅದಕ್ಕೆ ಎಲ್ಲ ಮಾಲೀಕರು ಕೂಡ ಜಾಗೃತಿ ವಹಿಸಿ ಅವರ ದಾಖಲೆಗಳು ಕೊಟ್ಬಿಟ್ಟು ನೀವು ಖಾತೆ ಮಾಡ್ಕೋಬೇಕು ಅಂತೇಳಿ ಅವ್ರಿಗೆಲ್ಲ ಮಾರ್ಗದರ್ಶನ ಮಾಡಿ ಒಂದು ಡ್ರೈವ್ ಮಾಡ್ತೀವಿ ಒಂದು ತಿಂಗಳು ಫುಲ್ಲು ಮನೆ ಮನೆಗೂ ಹೋಗೋದು ತಿಳಿಸುವಂಥದ್ದು ಪೇಪರ್ ಅಡ್ವರ್ಟೈಸ್ಮೆಂಟ್ ಕೊಡೋದು ಅವ್ರು ಆನ್ಲೈನಲ್ಲಿ ಬೇಕಾದ್ರೆ ಅಪ್ಲೋಡ್ ಮಾಡ್ಕೊಳ್ಳಿ ಈಗಾಗಲೇ ಎಲ್ಲ ಡಾಕ್ಯುಮೆಂಟ್ಸನ್ನ ನಮ್ಮಲ್ಲಿರುವಂಥ ಡಾಕ್ಯುಮೆಂಟ್ಸ್ನೆಲ್ಲ ಸ್ಕ್ಯಾನ್ ಕೂಡ ನಾವು ಮಾಡಿಸ್ತಾ ಇದ್ದೀವಿ ಸರ್ ಸರ್ ಆದ್ರೆ ಕಸದ್ ಕ್ಯಾಂಪೇನ್ ಶುರು ಮಾಡಿದೀನಿ ಅದಕ್ಕೆ ನಾನು ಹೇಳ್ತಾ ಇದೀನಿ ಯಾರೇ ಆಗಲಿ ಎಲ್ಲೇ ಕಸ ನೋಡಿದ್ರು ಆ ಫೋಟೋ ಅಡ್ರೆಸ್ ಹಾಕಿದ್ರೆ ಆ ಲೊಕೇಶನ್ ಹಾಕಿದ್ರೆ ನಮ್ಮ ಕಾರ್ಪೊರೇಷನ್ ಅವ್ರ್ ಹೋಗಿ ಅದನ್ನ ಕ್ಲೀನ್ ಮಾಡೋದ್ ಇಡೀ ಬ್ಯಾಂಗ್ಳೂರ್ ಕ್ಲೀನ್ ಕಾರ್ಯಕ್ರಮನ ತಿಳಿಸ್ತೀವಿ